ಕನ್ನಡ ಸಿನಿಮಾ ಇದೆಯಲ್ಲ, ಬಾಲಿವುಡ್ ಹಾಲಿವುಡ್ಗೆ ನರ್ಕ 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 ಹುಟ್ಸಿದೆ ಸಿನಿಮಾ ಅದು. ಕಾಂತಾರ ಸಿನಿಮಾ ನರ್ಕ ನೋಡಿ.
ಇದು ಬೆಳಕಲ್ಲ, ಇದು ದರ್ಶನ.
ಬಹಳ ಕನ್ನಡ ನೋಡಿ, ಕನ್ನಡ ಸಿನಿಮಾಗಳಂದ್ರೆ ಬಹಳಷ್ಟು ಜನ ಹೇಳ್ತಾ ಇದ್ರು, ತುಂಬಾ ಜನ ಹೇಳ್ತಾ ಇದ್ರು ಕನ್ನಡ ಸಿನಿಮಾಕ್ಕೆ ಬೆಲೆ ಇಲ್ಲ ಅಂತ.
ಇಡೀ ಇಂಡಿಯನ್ ಚಿತ್ರ, ಇಡೀ ಇಂಡಿಯಾ ಚಿತ್ರರಂಗನೇ ನೋಡ್ಬೇಕು, ಕಲಾವಿದರೆಲ್ಲ ಬಂದು ನೋಡ್ಬೇಕು.
ಇಂಡಿಯಾಗೆ ಸವಾಲ್ ಹಾಕ್ತೀವಿ, ಇಂಡಿಯಾ ಚಿತ್ರರಂಗನ ತೊಡಗ್ಬೇಕು, ನರ್ಕಾಡ್ಬೇಕು ಅಂತ ಸಿನಿಮಾ ಕೊಟ್ಟ ರಿಪಬ್ಲಿಕನ್ ಶೆಟ್ಟಿ.
ಯಾಕಂದ್ರೆ ಒಂದು ವಿಶಿಷ್ಟವಾದ ಸಿನಿಮಾ ಇದು.
ನಿಜ ಹೇಳ್ತೀನಿ, ರಾಜರು ಕೂಡ ಕೀಳ್ ಮಾಡ್ತಾರೆ, ದ್ರೋಹ ಮಾಡ್ತಾರೆ ಅನ್ನೋ ಕಾರಣನೇ ಸಿನಿಮಾ ಸರ್. ಪ್ರತಿಯೊಬ್ಬನಿಗೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬನಿಗೂ ಯಾವ್ಯಾವ ಕೀಳಾಗಿ ನೋಡ್ತಾನೆ, ಯಾವ್ಯಾವ ಕೇಳ್ತಾ ಇದೀನಲ್ಲ, ಅವ್ನ್ ಬಂದು ಸಿನಿಮಾ ನೋಡ್ಬೇಕು ಸರ್. ರಾಜರು ಯಾವ ತರ ಬೆನ್ನಿಗೆ ಸೂರ್ಯ
ಸರ್, ಇಡೀ ಇಂಡಿಯಾದಲ್ಲಿ ಏನ್ ಕಲಾವಿದರು ಇದ್ದಾರೆ ನಮ್ಮ ಇಡೀ ಎಂಟೈರ್ ಇಂಡಿಯಾದಲ್ಲಿ ಇಂಡಿಯನ್ ಸಿನಿಮಾನೇ ನೋಡ್ಬೇಕು ಸರ್ ಇದು ಬಂದು. ಯಾಕಂದ್ರೆ ಒಬ್ಬ ಕನ್ನಡ ಹುಡುಗ ಉನ್ನತ ಮಟ್ಟಕ್ಕೆ ಇಡೀ ಪ್ರಪಂಚಕ್ಕೆ ಒಂದು ಗುರುತು ಮಾಡ್ತಾನೆ ಅನ್ನೋದಕ್ಕೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ
ಸರ್. ನಿಜ ನಿಜ ಹೇಳ್ತೀನಿ ಸರ್, ನನ್ನ ಆತ್ಮ ಸಾಕ್ಷಿಯಾಗಿ ಹೇಳ್ತೀನಿ. ಈ ಸಿನಿಮಾ ಒಂದು ಒಂದು ಕ್ಷಣ ಸರ್, ಒಂದು ಸೆಕೆಂಡ್ ಎಲ್ಲಾದ್ರೂ ಬೋರ್ ಆಗ್ಲಿ ಸರ್, ನಾನ್ ಕೊಡ್ತೀನಿ ಸರ್ ಟಿಕೆಟ್ ದುಡ್ಡು ನಾನ್ ಕೊಡ್ತೀನಿ ಸರ್, ನಿಜ ನಾನ್ ಕೊಡ್ತೀನಿ ಸರ್. ಡೌಟ್ ಇದ್ರೆ ನನ್ನ ಇನ್ಸ್ಟಾಗ್ರಾಮ್ ಐಡಿ ಅಗಸ್ತ್ಯ ರಾಜ್ ಅಂತ ಮೆಸೇಜ್ ಮಾಡಿ ಕೇಳಿ, ಸ್ಕ್ಯಾನರ್ಗೆ ನಾನು ಕೊಡ್ತೀನಿ.
ಸರ್. ಕ್ಲೈಮ್ಯಾಕ್ಸ್ ಏನ್ ಇಟ್ಟಿದ್ದಾರೆ ಸರ್, ಕ್ಲೈಮ್ಯಾಕ್ಸ್ ಇಡೀ ಪ್ರಪಂಚದಲ್ಲಿ ಯಾವ ಚಿತ್ರರಂಗದಲ್ಲೂ ಕ್ಲೈಮ್ಯಾಕ್ಸ್ ಇಟ್ಟಿಲ್ಲ ಸರ್, ಆ ತರ ಇಟ್ಟಿದ್ದಾರೆ. ಯಾಕಂದ್ರೆ ಏನ್ ಫೈಟಿಂಗ್ ಸರ್ ಅದು, ಫೈಟಿಂಗ್ ಸಖತ್ತಾಗಿದೆ. ನ್ಯಾಷನಲ್ ಅವಾರ್ಡ್ ಅಲ್ಲ ಸರ್, ಇಂಟರ್ನ್ಯಾಷನಲ್ ಅವಾರ್ಡ್ ಕೊಟ್ಟರು ಕಡಿಮೆನೆ ರಿಷಬ್ ಶೆಟ್ಟಿ ಅವರಿಗೆ.
ಚಿಕ್ಕ ವಯಸ್ಸಿಂದ ನೋಡಿದೀನಿ ಸರ್ ಸಿನಿಮಾಗಳು. ನಾನು ಎಷ್ಟು ಪ್ರತಿ ಶುಕ್ರವಾರ ಬಂದು ಸಿನಿಮಾಗಳು ರಿವೀಲ್ ಕೊಡ್ತೀನಿ. ಈ ತರ ಸಿನಿಮಾ ಬಾಲಿವುಡ್ ಹಾಲಿವುಡ್ ಅಲ್ಲಿ ಯಾವ ಇಟ್ಟಿಲ್ಲ sir cinema. Extraordinary cinema sir ಇದು.
ಸರ್. ಕನ್ನಡದಲ್ಲಿ ಹೇಳ್ತೀನಿ, ಯಾರಿಗೂ ಯಾರು ಕಡಿಮೆ ಇಲ್ಲ ಸರ್. ಕನ್ನಡದವರು ಎಲ್ಲರಿಗೂ ನಂಬರ್ 1, ಇಡೀ ಪ್ರಪಂಚಕ್ಕೆ ನಂಬರ್ 1 ಆಗಿರ್ತಾರೆ.
ಇವತ್ತು
ಯಾಕಂದ್ರೆ ನಿರ್ದೇಶನ ಮಾಡೋದ್ರಲ್ಲಾಗ್ಲಿ, ನಟನೆ ಮಾಡೋದ್ರಲ್ಲಾಗ್ಲಿ, ಆಮೇಲೆ ನಮ್ಮ ರುಕ್ಮಿಣಿ ವಸಂತರವರು ಕೂಡ ಅವರು ವಿಶಿಷ್ಟವಾಗಿ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ರಾಣಿ ಕ್ಯಾರೆಕ್ಟರ್.
ನಿಂತಿದೆ
ಸೆಕೆಂಡ್ ಹಾಫ್ ಅಲ್ಲಿ ಸಖತ್ತಾಗಿ ಫೈಟಿಂಗ್ ಮಾಡಿದ್ದಾರೆ. ಸೆಕೆಂಡ್ ಮಾಲಾಶ್ರೀ ಅಂತ ಹೇಳ್ಬೋದು ಅವ್ರನ್ನ, ಮೇಡಮ್ ಅವ್ರನ್ನ ನಾವು.
ನಿಜವಾಲ್ ಸರ್, ಭಯಂಕರ ಸರ್. ಚಾಮುಂಡಿ ಬರ್ತಾರೆ ಸರ್ ಲಾಸ್ಟ್ ಅಲ್ಲಿ, ಅದನ್ನ ನೋಡಕ್ಕೆ ಮೈಯೆಲ್ಲ ರೋಮ ರೋಮಗಳು ಕಿತ್ಕೊಂಡ್ ಬರುತ್ತೆ ಸರ್. ಹಂಗಿದೆ ಸ್ಟೋರಿ. ನಕ್ಕಂಡ್ ಬಂದ್ ನೋಡ್ಬೇಕೆಲ್ರು.
ಇಂಡಿಯಾದ ಟಾಪ್ ಹೀರೋಸ್ಲಿ.